Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೆ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 22 ಇಂದಿನ ಸಂಚಿಕೆಯಲ್ಲಿ ವಿರಾಟ್ ಕೃತಿನ ಮಾತಾಡು ಎಂದು ಜೋರಾಗಿ ಗದ್ರಿದ್ ನೋಡಿ ಕೃತಿ ಇಲ್ಲ ಡ್ಯಾಡಿ ಎಂದು ನಿಂತಲ್ಲೇ ಸುಸ್ಸು ಮಾಡಿಕೊಂಡ್ಳು. ವಿರಾಟ್ ಅವಳು ಎದ್ರಿದ್ದು ನೋಡಿ ತನ್ನ ಕೋಪನ ಕಂಟ್ರೋಲ್ಗೆ ತಗೊಂಡು ಮನೆ ಕೆಲಸದವ್ರನ್ನ ಕರೆದು ಮಗುನ ಕರ್ಕೊಂಡೋಗಿ ಎಂದು, ರೋಹನ್ ಇನ್ನು ಮುಂದೆ ಕೃತಿ ಯಾರ್ದಾದ್ರೂ ಜೊತೆ ಸೇರಿದ್ರೆ ನನಗೇಳು ಎಂದು ಹೊರ ನಡೆದ. ಮುಂದೆ ಶೃಂಗಾರ್ನ ಕರೆದಿದ್ದ ಬೋಟ್ ಏರಿಯಾಗೆ ಹೋದ ವಿರಾಟ್ ತಾನು ಹೋಗುತ್ತಿದ್ದ ಬೋಟ್ಗೆ ಯಾರನ್ನೂ ಕರ್ಕೊಂಡು ಹೋಗಲಿಲ್ಲ. ಬದಲಿಗೆ ಬೋಟ್ನಿಂದ ಅಲ್ಲೇ ನಿಲ್ಲಿಸಿ ಬಾ ಎಂದು ಬರೀ ಶೃಂಗಾರ್ನ ಮಾತ್ರ ಕರ್ಕೊಂಡೋಗಿ ಮೊದಲೇ ಅರೇಂಜ್ ಮಾಡಿಸಿದ್ದ ಡ್ರಿಂಕ್ಸ್ ಟೇಬಲ್ ಮುಂದೆ ಕೂತ್ರು. ಶೃಂಗಾರ್ಗೆ ವಿರಾಟ್ ನಿಜವಾದ ರೂಪ ಗೊತ್ತಿರಲಿಲ್ಲ. ಅವನು ಏನು ತಿಳಿಯದ ರೀತಿ, ಯಾಕೋ ಇಷ್ಟು ಟೆನ್ಷನ್ ಆಗಿದೆಯಾ? ಅಂಕಲ್ ಇಲ್ಲ ಅಂತ ಬೇಸರನಾ? ಒಮ್ಮೊಮ್ಮೆ ಯಾರ್ಯಾರನ್ನೋ ತುಂಬ ಹಚ್ಕೊಂಡು ಬಿಡ್ತೀವಿ, ಆದರೆ ಅವ್ರು ನಮಗೆ ಹೇಳದೆ ಹೋದಾಗ ಆಗುವ ನೋವು ತುಂಬ ದೊಡ್ಡದು ಎಂದ ಬೇಸರದಲ್ಲೇ. ವಿರಾಟ್, ನನಗೆ ನನ್ನ ಡ್ಯಾಡ್ ಹೀರೋ ಕಣೋ, ಅವರನ್ನೇ ನಾನು ರೋಲ್ ಮಾಡಲ್ಲಂತ ಬೆಳೆದವ, ಬಟ್ ಈಗ ಅವರಿಲ್ಲ ಎಂದ ತುಂಬ ದುಃಖದಲ್ಲಿ. ತನ್ನನ್ನು ತಾನು ಕಂಟ್ರೋಲ್ ಮಾಡುತ್ತಾ, ನೀನು ಯಾಕೆ ಹೀಗಿದ್ಯಾ, ಏನಾಯಿತು, ನೋಡಿದರೆ ಯಾಕೋ ತುಂಬ ಬೇಸರದಲ್ಲಿದ್ಯಾ ಅನಿಸುತ್ತೆ ಎಂದ ವಿರಾಟ್ ಶೃಂಗಾರ್ನ. ಶೃಂಗಾರ್ ಎರಡು ಗ್ಲಾಸ್ಗೂ ಡ್ರಿಂಕ್ಸ್ ಹಾಕಿ ತಗೋ ಎಂದ. ವಿರಾಟ್, ನೋ thanks, ನನಗೆ ಈ ಥರ ಅಭ್ಯಾಸ ಇಲ್ಲ ಅಂತ ಗೊತ್ತು ಅಲ್ವಾ ಎಂದು. ಏನಾಯಿತು ಎಂದ ಅವನನ್ನೇ ನೋಡುತ್ತ. ಶೃಂಗಾರ್, ಅದು ಶ್ರೀ ಎಲ್ಲೂ ಕಾಣ್ತಿಲ್ಲ ಕಣೋ ಎಂದ. ವಿರಾಟ್, ಹೋ ಅವಳಾ ಎಂದು ಸುಮ್ಮನೆ ಕೂತು ಅವನ ಮುಂದೆ ಏನು ಮಾತಾಡ್ಬೋದು ಎಂದು ನೋಡುತ್ತಾ, ಅವಳಿಂದ ಇವತ್ತು ನಾನು ನನ್ನ ಡ್ಯಾಡ್ನ ಕಳ್ಕೊಂಡೆ ಕಣೋ ಎಂದ ದಾವಡೆ ಬಿಗ್ದು. ಶೃಂಗಾರ್, ಚೀಟರ್ ಕಣೋ, ಚೀಟರ್, ಅವಳು ನನಗೆ ಮೋಸ ಮಾಡಿದ್ಲು, ನನ್ನ ಜೊತೆ ಇರುವಾಗ ಎಷ್ಟು ಲವ್ ಮಾಡ್ತಿದ್ಲು. ಈಗ ನೀನು ಡಿವೋರ್ಸ್ ಕೊಟ್ಟ ಮೇಲೆ ನೀನು ಕೊಟ್ಟ ಜೀವನಾಂಶ ನೋಡಿ ನನ್ನ ಮರೆತು ದೂರ ಹೋಗಿದ್ದಾಳೆ ಕಣೋ. ಒಂದು ಫೋನ್ ಇಲ್ಲ, ಮೆಸೇಜ್ ಇಲ್ಲ, ಎಲ್ಲೋ ದುಡ್ಡು ತಗೊಂಡು ಪರಾರಿಯಾಗಿದ್ದಾಳೆ ಅನಿಸುತ್ತೆ ಎಂದ ಮೊಸಳೆ ಕಣ್ಣೀರು ಹಾಕತ್ತ. ವಿರಾಟ್, ನಾನಂತೂ ಕೈ ತೊಳ್ಕೊಂಡೆ, ನೀನು ಎಷ್ಟು ಕೊಟ್ಟೆ ಎಂದ. ಶೃಂಗಾರ್, ನಿಂದು 200 ಕೋಟಿ, ನಂದು 20 ಕೋಟಿ ಎಂದು ಮಾತು ಮುಗಿಸುವ ಮುನ್ನ ವಿರಾಟ್ ಮುಷ್ಟಿ ಅವನ ದವಡೆ ಹಲ್ಲು ಉದುರಿಸಿತು. ಶೃಂಗಾರ್ ಅಮ್ಮ ಎಂದು ನೆಲಕ್ಕೆ ಬಿದ್ದು, ವಿ ವಿ ವಿರಾಟ್ ಯಾಕೋ ಹೊಡೆದೆ ಎಂದ ಗಾಬರಿನಲ್ಲೇ. ವಿರಾಟ್, ನಿಂದು 20 ಕೋಟಿ ಅಲ್ವಾ? ಯಾವ ಯಾವ ಶಾಪಿಂಗ್ ಮಾಲ್ ಸುತ್ತಿದೆ ಆ ನಿನ್ನ ಪ್ರಿಯತಮೆ ರೋಸಿನ ಕರ್ಕೊಂಡು ಎಂದ ಕೋಪ್ತಲೆ. ಶೃಂಗಾರ್ಗೆ ಕೂತಲ್ಲೇ ಕೈಕಾಲು ಶಕ್ತಿ ಕಳ್ಕೊಂಡಂತೆ ಭಾಸವಾಗಿತ್ತು. ಆದರೂ ಶೃಂಗಾರ್, ಏನು ಮಾತಾಡ್ತಿದ್ಯಾ ಎಂದ ತನ್ನ ಕೆನ್ನೆ ಮೇಲೆ ಕೈ ಇಟ್ಕೊಂಡು. ವಿರಾಟ್, ಸುಮ್ಮನೆ ನಿನಗೆ ಒಂದು ಪಂಚ್ ಹೇಗಿರುತ್ತಂತ ನೋಡ್ತಿದ್ದೀನಿ ಅಂದು ಅವನ ಕಾಲರ್ನ ಹಿಡಿದು, ಎಷ್ಟು ಧೈರ್ಯ ನಿನಗೆ, ನನ್ನ ಹಿಂದೆ ಒಂಥರ ಇದ್ದು ನನ್ನ ಮುಂದೆ ಇನ್ನೊಂದು ಥರ ಇರ್ತೀಯ, ಶಕುನಿ ಥರ ಎಂದು. ಶ್ರೀ ನಿನಗೆ ಲವ್ ಲೆಟರ್ ಬರೆದು ಕೊಟ್ಲಾ? ನನ್ನ ಶ್ರೀ ನಿನ್ನ ಬಿಟ್ಟು ಇರಲ್ಲ ಅಂತ ನಿನ್ನ ಹುಚ್ಚಿ ಥರ ಪ್ರೀತಿ ಮಾಡ್ತಾಳಾ? ನನ್ನ ಶ್ರೀ ನಿನ್ನ ಜೊತೆ ಮಾಲಿಗೆ ಬಂದು ನಿನ್ನ ಜೊತೆ ಸುತ್ತಾಡಿದ್ಲಾ? ನನ್ನ ಶ್ರೀ ನಿನ್ನ ಜೊತೆ ಬೆಡ್ ಶೇರ್ ಮಾಡಿದ್ಲಾ ಎಂದು ಕೋಪದಲ್ಲೇ ದವಡೆ ಬಿಗಿದು ಅವನ ಮೂಗಿಗೆ ಅವನ ತಲೆಯಲ್ಲಿ ಗುದ್ದಿ ರಕ್ತ ಬರೋ ಹಾಗೆ ಮಾಡ್ದ. ನನ್ನ ಶ್ರೀ ನಿನ್ನ ಜೊತೆ ಕ್ಲೋಸ್ ಆಗಿದ್ಲಾ ಎಂದು ಮತ್ತೊಮ್ಮೆ ಅವನ ಮೂಗಿಗೆ ಕೈಯಲ್ಲೇ ಗುದ್ದಿದ. ಶೃಂಗಾರ್, ಪ್ಲೀಸ್ ವಿರಾಟ್, ಏನು ಮಾಡ್ತಿದ್ಯಾ ಎಂದು ಬಿಡಿಸ್ಕೊಳ್ಳೋಕ್ಕೆ ನೋಡಿದಷ್ಟು ಕೋಪದಲ್ಲಿ ಅವನನ್ನು ಹಿಡಿದು ಹೊಡಿತಿದ್ರೆ ವಿರಾಟ್ ಹಿಡಿತದಿಂದ ತಪ್ಪಿಸ್ಕೊಳ್ಳೋಕ್ಕೆ ಆಗದ ಶೃಂಗಾರ್ ನೋವಲ್ಲೇ, ನೋಡು ವಿರಾಟ್, ನನ್ನ ಮಾತು ಕೇಳು, ಶ್ರೀನೇ ಎಂದು ಹೇಳೋಕೆ ನೋಡ್ದ. ವಿರಾಟ್, ಶ್ರೀ ಅಂತೆ ಶ್ರೀ, ನೀನೇ ನನ್ನ ಹೆಂಡತಿಗೆ ನಾಮಕರಣ ಮಾಡಿದ್ದ? ಕಾಲ್ ಶ್ರೀನಿಕಾ ವಿರಾಟ್ ವರ್ಧನ್. ಏನೇಳು ಮಿಸ್ಸಸ್ ವಿರಾಟ್ ವರ್ಧನ್ ಎಂದು ಮತ್ತೊಂದು ಗುದ್ದಿ, ನಾನಿದ್ದಾಗಲೇ ಅವಳಿಗೆ ಎಷ್ಟು ಹಿಂಸೆ ಕೊಟ್ಟಿದ್ಯೋ, ಪಾಪ ಅವಳು ಅದೆಷ್ಟು ನೋವು ತಿಂದಿದ್ಲು, ನೀನು ಅವಳಿಗೆ ತುಂಬ ನೋವು ಮಾಡಿದ್ಯಾ, ಅದಕ್ಕೆ ಈಗ ನೀನು ಹೇಗೆ ತಿಂತೀಯ ಅಂದರೆ ಎಂದು ಮುಖಕ್ಕೆ ಹಿಗ್ಗ ಮುಗ್ಗ ಚಚ್ಚಿ, ನನ್ನ ಶ್ರೀನ ಕೊಲೆ ಮಾಡ್ತೀನಿ ಅಂತ ಹೆದರಿಸ್ತೀಯಾ ನನ್ನ ಜೈಲ್ಗೆ ಹಾಕಿಸ್ತೀಯಾ? ತಾಕತ್ತಿದ್ರೆ ಅವಳನ್ನು ಇನ್ನು ಮುಂದೆ ಮುಟ್ಟಿ ನೋಡೋ. ನೀನು ಅಲ್ಲೇ ಸಮಾಧಿ ಮಾಡಲಿಲ್ಲ ಅಂದರೆ ನಾನು ವಿರಾಟ್ ವರ್ಧನೆ ಅಲ್ಲ ಕಣೋ ಎಂದವನಿಗೆ ಕೋಪ ತಡೆಯೋಕ್ಕಾಗದೆ ರೋಹನ್ ಶ್ರೀಮಮ್ಮಿಗೆ ನೋವು ಮಾಡ್ತಿದ್ರು, ಗಾಯ ಮಾಡಿದ್ರು ಆ ಅಂಕಲ್ ಅನ್ನೋ ಮಾತನ್ನು ನೆನೆದು ಅವನ ಕೈಗಳನ್ನು ಅವಳಿಗೆ ಮುತ್ತು ಕೊಡೋಕ್ಕೆ ಹೋಗುತ್ತಿದ್ದ ಅವನ ರಕ್ತ ಸಿಕ್ತವಾದ ಅವನ ತುಟಿಗಳನ್ನು ನೋಡ್ದ ವಿರಾಟ್, ನನ್ನ ಹೆಂಡತಿ ಮುಟ್ಟಿದ ಈ ಕೈ ಇರಬಾರ್ದು ಎಂದು ಅವನನ್ನು ಒತ್ತು ಕೆಳಗೆ ಬೀಳಿಸಿ ಬಿದ್ದವನನ್ನು ಬೆನ್ನಿನ ಮೇಲೆ ಕಾಲಿಕ್ಕಿ ಅವನೆರಡು ಕೈ ಹಿಂದೆ ತಿರುಗಿಸಿ ಕೈ ಮೂಳೆಗಳು ಮುರಿಯೋ ತನಕ ಬಿಡಲಿಲ್ಲ. ಆ ಪೂರ್ತಿ ಬೋಟ್ನಲ್ಲಿ ಶೃಂಗಾರ್ ಆರ್ತನಾದ ಜೋರಾಗಿದ್ರು ಯಾರೂ ಕೇಳೋರೇ ಇರಲಿಲ್ಲ. ಅವನನ್ನು ಮುಂದೆ ತಿರುಗಿಸಿ ಅವನ ಕಾಲ್ ಮೇಲೆ ತನ್ನ ಕಾಲಿಟ್ಟು ಅವನ ಮುಖಕ್ಕೆ ಚೆನ್ನಾಗಿ ಪಂಚ್ ಕೊಟ್ಟು ಅವನ ತುಟಿ ಸೀಳೋವರೆಗೂ ಹೊಡೆದು, ಇದು ಅವಳಿಗೆ ಹಿಂಸೆ ಕೊಟ್ಟಿದ್ದಕ್ಕೆ. ನಿನ್ನ ಮುಖ ತುಂಬ ಚೆನ್ನಾಗಿದೆ ಅಂತ ಅಲ್ವಾ ಅಷ್ಟೊಂದು ಹಾಡೋದು? ಇವತ್ತು ನಿನ್ನ ಶೇಪ್ನ ಚೇಂಜ್ ಮಾಡ್ತೀನಿ ಎಂದು ಚೆನ್ನಾಗಿ ಮುಖ ಹೊಡೆದು ತನ್ನ ಕೈಯೆಲ್ಲ ಬ್ಲಡ್ ಆದರೂ ಅವನಿಗೆ ಕೋಪ ತೀರ್ತಿಲ್ಲ. ಅವನು ಕಿರ್ಚಿದಷ್ಟು ಇವನಿಗೆ ಇನ್ನೂ ಸಮಾಧಾನ ಆಗ್ತಿಲ್ಲ. ಶೃಂಗಾರ್ ಬಿಡು ಎಂದು ಕೈ ಮುಗಿದು, ಪ್ಲೀಸ್ ಲೀವ್ ಮೀ ವಿರಾಟ್ ಎಂದ ಅಳುತ್ತ. ವಿರಾಟ್ ಅವನ ಬ್ಲಡ್ನಲ್ಲೇ ತೊಯ್ದಿದ್ದ. ಅವನ ಕಾಲರ್ ಹಿಡಿದು, ಇದು ನನ್ನ ಹೆಂಡತಿ, ನನ್ನ ಶ್ರೀ ಮೇಲೆ ಕಣ್ಣಾಕಿದ್ದಕ್ಕೆ ಎಂದು ಕೊನೆಯದಾಗಿ ಜೋರಾದ ಒಂದು ಪಂಚ್ ಕೊಟ್ಟ. ಶೃಂಗಾರ್ ಹಾಗೆ ಪ್ರಜ್ಞೆ ತಪ್ಪಿ ಬಿದ್ದ. ಅವನು ಬೀಳುವಾಗಲೂ ಪ್ಲೀಸ್ ಬಿಟ್ಬಿಡು ಎಂದ. ವಿರಾಟ ಹಾಗೆ ಜೋರಾಗಿ ಬೀಸುವ ಗಾಳಿಗೆ ನಿಂತವನು ರಿಟರ್ನ್ ಬೋಟ್ನಿಂದ ವಾಪಸ್ ಪೋರ್ಟ್ ಏರಿಯಾಗೆ ಬಂದ. ಅವನು ಮುಂದೆ ಬಂದ ಬಾಡಿಗಾರ್ಡ್ಸ್ಗೆ ಅವನನ್ನು ನೀರಲ್ಲಿ ಬಿಸಾಕಿ ಆಯಸ್ಸಿದ್ರೆ ಬದುಕೊಳ್ಳಿ ಎಂದು ತನ್ನ ಬಳಿ ಬಂದ ಬಾಡಿಗಾರ್ಡ್ಸ್ಗೆ ಹೇಳಿ ಪೋರ್ಟ್ ಏರಿಯಾದಿಂದ ಹೊರಗೋಗ್ತಾನೆ. ಶೃಂಗಾರ್ ತಂದೆ ತಾಯಿ ರಿಲೇಟಿವ್ ಆಗಬೇಕಾಗಿದ್ರಿಂದ ಅವನನ್ನು ಸಾಯಿಸದೆ ಹೊಡೆದು ಬಂದಿದ್ದ. ಅವನು ಕಾರ್ನಲ್ಲಿ ಕೂತು ಶೃಂಗಾರ್ಗೆ ಹೊಡೆದಿದ್ದು ನೆನೆದು, ಅದೆಷ್ಟು ನಂಬಿದ್ನೋ ನಿನ್ನ, ಬಟ್ ನೀನು ನನ್ನ ನಂಬಿಕೆನೇ ಕಳ್ಕೊಂಡ್ಬಿಟ್ಟಿಯಲ್ಲೋ. ನೀನು ಹೇಳುವಾಗಲೇ ಇವನು ನನ್ನ ಒಳ್ಳೆಯದಕ್ಕೆ ಹೇಳೋದು ಅಂತ ನಿನ್ನೂ ಒಬ್ಬ ಫ್ರೆಂಡ್ಗಿಂತ ಒಬ್ಬ ಅಣ್ಣ ಅಂತ ತಿಳಿದಿದ್ದೆ, ಬಟ್ ನೀನು ಎಂದು ನನ್ನ ಶ್ರೀ ಎಂದವನು ಶೃಂಗಾರ್ಗೆ ಹೊಡೆಯುವಾಗ ಅವನ ಬಾಯಲ್ಲಿ ಬಂದ ಹೆಸರು ನನ್ನ ಶ್ರೀ, ನನ್ನ ಶ್ರೀ ಅನ್ನೋದೆ. ಅವನು, ಹೌದು, ಅವಳು ನನ್ನ ಹೆಂಡತಿ, ನನ್ನ ಶ್ರೀ, ಅವಳಿಗೆ ನನ್ನಿಂದ ತುಂಬ ನೋವಾಗಿದೆ, ಎಲ್ಲೋದ್ಲು ಅಂತ ಒಂದು ದಿನಕ್ಕೂ ನಿನ್ನ ಹುಡುಕಿ ಬರಲಿಲ್ಲ ಕಣೆ. ನಾನು ಸಾರಿ ಕೇಳಿ ವಾಪಸ್ ನಿನ್ನ ಕರ್ಕೊಂಡು ಬರ್ತೀನಿ ಶ್ರೀ ಎಂದು ಡ್ರೈವರ್ ನಮ್ಮ ಮಾವನ ಮನೆ ಕಡೆ ಕಾರ್ ತಿರುಗಿಸು ಎಂದ. ಇದೇ ಮೊದಲು ವಾಸುದೇವ್ನ ಮಾವ ಅಂತ ಕರಿತಿರೋದು. ಡ್ರೈವರ್ಗೆ ವಾಸುದೇವ್ ಮನೆ ಗೊತ್ತಿದ್ರಿಂದ ಅವ್ರ ಮನೆ ಕಡೆ ಕಾರು ಹೊರಟು. ಮನೆ ಮುಂದೆ ಕಾರ್ ಬಂದು ನಿಂತಿತ್ತು. ವಿರಾಟ್ ಸ್ವಲ್ಪ ಮುಜುಗರದಲ್ಲೇ ತನ್ನ ಕಾರ್ನಲ್ಲಿ ಕೂತಿದ್ದ. ತನ್ನ ತಂದೆ ತಾಯಿ ಬಿಟ್ಟು ಇನ್ಯಾರ ಬಳಿನೂ ಅವನು ಸಾರಿ ಕೇಳಿದ್ದ ಹಿಸ್ಟ್ರಿನೇ ಇಲ್ಲ. ವಿರಾಟ್ ಕಾರಲ್ಲೇ 5 ನಿಮಿಷ ಕೂತು, ನಾನು ಮೊದಲು ಶ್ರೀ ಮತ್ತೆ ಮಾವನ ಜೊತೆ ಸಾರಿ ಕೇಳಬೇಕು, ಅವರು ನನ್ನ ನಿಜವಾಗ್ಲೂ ಕ್ಷಮಿಸ್ತಾರೆ ಅಲ್ವಾ ಎಂದುಕೊಂಡವನು, ಅವಳು ಕ್ಷಮಿಸಿಲ್ಲ ಅಂದರೆ ಎಂದು ಡ್ಯಾಡ್ ತೀರೋಗಿರೋ ವಿಷಯ ಹೇಳ್ತೀನಿ. ಆದರೂ ಇಡೀ ಮಂಗಳೂರಿಗೆ ಗೊತ್ತು ವರ್ಧನ್ ಫ್ಯಾಮಿಲಿ ಹೆಡ್ ಕೇಶವ್ ವರ್ಧನ್ ಇನ್ನಿಲ್ಲ ಅಂತ. ಯಾಕೆ ಇವ್ರು ಯಾರು ಅಲ್ಲಿಗೆ ಬರಲಿಲ್ಲ? ಅಷ್ಟೊಂದು ಕೋಪ ಬಂದಿದ್ಯಾ? ನಾನು ಆಡಿರೋ ಮಾತು ಕೂಡ ತುಂಬ ಕೆಟ್ಟದ್ದು. ಪಾಪ ಮಾವನಿಗೂ ತುಂಬ ಬೈದಿದ್ದೆ. ಕಾಲಿಗೆ ಬಿದ್ದು ಸಾರಿ ಕೇಳಿದ್ರೂ ತಪ್ಪಿಲ್ಲ ಎಂದು ಜೋರಾದ ಉಸಿರು ತಗೊಂಡು ಕೆಳಗಿಳಿದ. ವಿರಾಟ್ ಇಳಿದು ಡೋರ್ ಮುಂದೆ ನಿಂತು ಡೋರ್ ಬೆಲ್ ಮಾಡ್ದ. 2-3 ಬೆಲ್ ಆದಮೇಲೆ ಡೋರ್ ಓಪನ್ ಆಯಿತು. ವಿರಾಟ್ ಅವಳಿಗೆ ಮುಖ ತೋರ್ಸೋಕ್ಕಾಗದೆ ಬಾಗಿಲಿಗೆ ಬೆನ್ನಾಕಿ ನಿಂತಿದ್ದ. ಒಳಗಿನಿಂದ ಒಂದು ಲೇಡಿ ಯಾರು ಎಂದು ಕೇಳಿದ್ರು. ವಿರಾಟ್, ಇದು ಶ್ರೀ ವಾಯ್ಸ್ ಅಲ್ಲ ಎಂದು ಹಿಂದೆ ತಿರುಗಿ ನೋಡಿ, ಅದು ಶ್ರೀನಿಕಾ ಮತ್ತು ವಾಸುದೇವ್ರವರು ಇದ್ದಾರಾ ಎಂದ. ಆ ಲೇಡಿ, ವಾಸುದೇವ್ರವರು ಮನೆ ಖಾಲಿ ಮಾಡಿ 2 ತಿಂಗಳಾಯಿತು ಎಂದರು. ವಿರಾಟ್, ಇಲ್ಲ, ಹಾಗಾಗೋಕ್ಕೆ ಚಾನ್ಸ್ ಇಲ್ಲ, ಈಗ 15 ದಿನ ಅಷ್ಟೇ ನನ್ನ ವೈಫು ಇಲ್ಲಿಗೆ ಬಂದಿದ್ಲು ಅನಿಸುತ್ತೆ, ಅವಳೇ ಹಾಗೆ ಹೇಳಿಸಿದ್ದ ಎಂದು ಅವಳನ್ನು ಕರೀರಿ ಪ್ಲೀಸ್ ಎಂದ. ಹೊಳಗೆ ಕಣ್ಣಾಡಿಸುತ್ತಾ ತುಂಬ ಪೊಲೈಟ್ ಹಾಗೆ. ಆ ಲೇಡಿ ಹುಬ್ಬುಗಂಟಿಕಿ ನೋಡಿ, ನೋಡೋಕೆ ದೊಡ್ಡ ಮನುಷ್ಯ ಅನಿಸುತ್ತೆ. ಮೊದಲಿದ್ದವರು ಮನೆ ಖಾಲಿ ಮಾಡಿ 2 ತಿಂಗಳಾಯಿತು, ನಾವಿಲ್ಲಿಗೆ ಬಂದು 2 ತಿಂಗಳಾಯಿತು. ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ಬೇಕಾದ್ರೆ ಓನರ್ನ ಕೇಳೋಗಿ ಎಂದು ಅಲ್ಲೇ ಇದ್ದ ಪಕ್ಕದ ಮನೆಯವರನ್ನ ತೋರಿಸಿದ್ರು. ವಿರಾಟ್, ಅಂದರೆ ಇವ್ರಿಲ್ಲಿ ಬಾಡಿಗೆಗ ಇದ್ದಿದ್ದು ಎಂದ್ಕೊಂಡ. ಪಾಪದ ಹಳಿಯನಿಗೆ ಮಾವ ಬಾಡಿಗೆ ಮನೆಯಲ್ಲಿ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಇಲ್ಲೇ ತಿಳ್ಕೊಳ್ಳಿ ತನ್ನ ಹೆಂಡತಿ ಬಗ್ಗೆ ಇನ್ನೆಷ್ಟು ತಿಳ್ಕೊಂಡಿದ್ದಾನೆ ಮಹಾನ್ ಭಾವ. ವಿರಾಟ್ ಅಲ್ಲೇ ಇದ್ದ ಓನರ್ ಬಳಿ ಹೋಗಿ, ಸರ್ ಇಲ್ಲಿ ವಾಸುದೇವ ಅಂತ ಇದ್ರಲ್ಲ, ಅವರು ಎಲ್ಲಿ ಅಂತ ಗೊತ್ತಾ ಎಂದು ಕೇಳ್ದ. ಅವರು ನೀವು ವರ್ತನ್ ಫ್ಯಾಮಿಲಿಯವರಲ್ವಾ? ಅಯ್ಯೋ ಬನ್ನಿ ಸರ್ ಎಂದು ತುಂಬ ಖುಷಿಯಲ್ಲಿ ಒಳಗಡೆ ಕರೆದ್ರು. ವಿರಾಟ್ ಸ್ವಲ್ಪ ಮುಜುಗರದಲ್ಲೇ ಪರವಾಗಿಲ್ಲ ಎಂದ. ಅವರು ಪ್ಲೀಸ್ ಬನ್ನಿ, ನಿಮ್ಮಂಥವರು ನಮ್ಮಂಥವ್ರ ಮನೆಗೆ ಬರೋದೇ ದೊಡ್ಡ ವಿಷಯ ಎಂದು ಕೈ ಮುಗಿದು ಬನ್ನಿ ಸರ್ ಎಂದು ಮತ್ತೊಮ್ಮೆ ಒಳಗೆ ಕರೆದ್ರು. ವಿರಾಟ್ಗೆ ಈಗ ಶ್ರೀ ಬಗ್ಗೆ ವಿಷಯ ಗೊತ್ತಾಗಬೇಕಿತ್ತು. ಅದಕ್ಕೆ ಸರಿ ಎಂದು ಒಳಗೆ ಹೋಗ್ತಾನೆ. ಸೋಫಾ ಮೇಲೆ ಕೂತ ವಿರಾಟ್ ಹೀಗೇಳಿ, ಶ್ರೀನಿಕಾ ಅವರ ತಂದೆ ವಾಸುದೇವರವರು ಎಲ್ಲಿ ಅಂದ. ಆ ಓನರ್, ಸರ್ ನೀವು ಶ್ರೀಯವರ ಗಂಡ ಅಲ್ವಾ ಎಂದ. ವಿರಾಟ್ ಹ್ಞೂ ಎಂದು ಕತ್ತಾಡಿಸ್ದ. ಅವರು ತುಂಬ ಒಳ್ಳೆ ಹುಡುಗಿ ಸರ್ ಎಂದು ಶ್ರೀನ ಹೊಗಳಿದ್ರು. ಶ್ರೀ ವಿರಾಟ್ನಿಂದ ತುಂಬ ದೂರ ಹೋಗಿದ್ದಾಳೆ ಅಂತ ತಿಳಿಯೋಕೆ ತುಂಬ ತಡ ಮಾಡ್ದ ವಿರಾಟ್. ಶ್ರೀ ಎಲ್ಲೋಗಿದ್ದಾಳೆ ಮತ್ತೆ ವಿರಾಟ್ಗೆ ಶ್ರೀ ಸಿಗ್ತಾಳಾ? ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.